ಬೇಕಾದರೆ ಬೆನ್ನು ಹೀಗಾಗ್ತದೆ. ಅಜ್ಜಿ ಬಂದು ಸ್ಟ್ರೇಟ್ ಇರಬೇಕು, straight, because it is very important.
ಸ್ಟ್ರೈಟ್ ಇರಬೇಕು ಹೇಳ್ತಾರೆ. ಹೌದು ಹೌದು.
Initial ಡೇಸಲ್ಲಿ ನಾವು ಚೇಂಜ್ ಮಾಡಿದ್ರೆ ಆಲ್ವೇಸ್ ಸರಿ ಆಗ್ತದೆ. ಸೊ ನೀವು ನೋಡಿರ್ಬೋದು, ತುಂಬ ಜನಕ್ಕೆ ಫ್ಲ್ಯಾಟ್ ಫುಟ್ ಅಂತ ಹೇಳ್ತೇವೆ. ಸೊ ಅದು ತುಂಬ ದೊಡ್ಡ ಪ್ರಾಬ್ಲಮ್ ಬರ್ತದೆ. ಸೊ ಅನ್ಲೆಸ್ ಅಂಟಿಲ್ ನಾವು ಪಾದ ಕರೆಕ್ಟ್ ಮಾಡಲಿಲ್ಲ ಅಂದರೆ ಇದು ಏನೇ ಮಾಡಿ ಸರಿ ಆಗೋದಿಲ್ಲ. Second extreme definitely high heels. ಕೆಲವ್ರು ಬಂದು ಕೇಳ್ತಾರೆ, ಸರ್ ನಾನು ಇಷ್ಟು ಸಣ್ಣಕ್ಕಿದ್ದೆ, ನಲ್ವತ್ತು ಕೆ ಜಿ ಇದೆ, ಆದರೂ ನನ್ನ ಕಾಲು ಯಾಕೆ ಹೀಗಾಯಿತು, ನನ್ನ ಪಕ್ಕದ ಮನೆಯವರು ಎಪ್ಪತ್ತು ಕೆ ಜಿ ಇದ್ದಾರೆ, ಅವರಿಗೆ ಎಂತ ಆಗೋದಿಲ್ಲ. ಈ ವೆಯ್ಟ್ ಕಮ್ಮಿ ಆಗಲಿಲ್ಲ ಅಂದರೆ ನೋವು ಜಾಸ್ತಿ ಆಗೇ ಆಗ್ತದೆ. ನೀವೇನು ಬಿದ್ದಿಲ್ಲ ಅಂತ ಎಂತ ಆಗಲಿಲ್ಲ ಅಂದರೆ ಫಸ್ಟ್ ಐಸಿಂಗ್ ಮಾಡಿ, ಹೆದರುವಂಥದ್ದು ಏನೂ ಇರುವುದಿಲ್ಲ. ಆಯಿಲ್ ಮಸಾಜ್ ಎಷ್ಟು ಮಾಡಿಸ್ಬೇಕು, ಯಾರು ಯಾರೊಟ್ಟಿಗೆ ಮಾಡಿಸ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್.
ಹೌದು.
ಬರೋರೆಲ್ಲರೂ ಹೆದರ್ಕೊಂಡೇ ಬರೋದು, ಅಯ್ಯೋ ನನಗೆ ಸರ್ಜರಿ ಬೇಡ ಡಾಕ್ಟರ್, ಬೇರೆ ಏನಾದರೂ ಇದ್ದರೆ ನೋಡಿ ಅಂತ. ಗ್ರೇಡ್ ಒನ್ ಆರ್ ಟೂ ಆದರೆ ಸರ್ಜರಿ is no. ನೀವು ನಂಬುದಿಲ್ಲ, ಪೇಷಂಟ್ಗಳಿಗೆ ವ್ಯಾಯಾಮ ಅಂದರೆ ಡಾಕ್ಟ್ರೇ ನಾನು ಹತ್ತು ಸಾವಿರ ಸ್ಟೆಪ್ ನಡೀತೇನೆ. ಹತ್ತು ಸಾವಿರ ಸ್ಟೆಪ್ ನಡೆಯೋದು ವ್ಯಾಯಾಮ ಅಲ್ಲ.
ಹ್ಮ್ ಹ್ಮ್.
ಕ್ವಾಲಿಟಿ ಆಫ್ ಲೈಫ್ ಮುಂದೆ ಬೇರೆ ಎಂತ ಇಲ್ಲ. ಎರಡು ಅಂದರೆ ಚಪ್ಪಾಳೆ ಹೇಗೆ ಎರಡೂ ಕೈಯಿಂದ ಹೊಡಿತದೆ, ಹಾಗೆ ಪೇಷಂಟ್ ಮತ್ತು ಡಾಕ್ಟರ್ ಒಂದು ಮನೆ ಥರ ಕೆಲಸ ಮಾಡಬೇಕು. ಫಿಸಿಕಲಿ ಫಿಟ್ ಆದಾಗ ಮೆಂಟಲಿ you become fit. ಈಗ ಹೇಗೆ ನಾವು ಮಾಲಿಗೆ ಹೋಗಿ ಜೀನ್ಸ್ ಪ್ಯಾಂಟ್ ತೊಗೊಂತೆ ಅಂತ ಯಾರೂ ಹಾಸ್ಪಿಟ್ಲಿಗೆ ಖುಷಿಯಿಂದ ಬರೋದೇ ಇಲ್ಲ. ಯಾರೇ ಸರ್ಜರಿ ಮಾಡಿಸ್ಬೇಕು ಅಂತ ಗನ್ ಪಾಯಿಂಟ್ ಇಟ್ರು ನೀವು ಪ್ಲೀಸ್ ಸರ್ಜರಿ ಮಾಡಿಸ್ಬೇಡಿ. ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಹೋಗ್ಲಿಕ್ಕೆ ಬಿಡ್ತಿಲ್ಲ, ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ದಿಗ್ಬಂಧನ ಮಾಡಿ ಇಟ್ಟಿದ್ದಾರೆ. ನಿಮ್ಮ ಹೆಲ್ತ್ ಒಂದು ಗಾಜಿನ ಬಾಲ್ ಥರ, ಒಂದ್ಸತಿ ಮುರಿದ್ರೆ ಆಮೇಲೆ ನಾವು ಏನೂ ಮಾಡ್ಲಿಕ್ಕಾಗೋದಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಬದಲಾಗ್ತಾ ಇರುವಂತಹ ಜೀವನ ಶೈಲಿಯಿಂದಾಗಿ ನಮಗೆ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ಕೂಡ ವಯಸ್ಸಾದ್ಮೇಲೆ ಬರುವಂತಹ ಜಾಯಿಂಟ್ ಪೇನ್, ನಾವು ಕೀಲ್ ನೋವು ಅಂತ ಏನು ಕರಿತೀವಿ, ಅದು ಯಂಗ್ಸ್ಟರ್ಸ್ ಅಲ್ಲೂ ಕೂಡ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಈ ಜಾಯಿಂಟ್ ಪೇನ್ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ನಾವು ಮಾಡುವಂಥ ಯಾವ ಒಂದು ತಪ್ಪು ಜಾಯಿಂಟ್ ಪೇನ್ ಬರೋದಕ್ಕೆ ಮುಖ್ಯ ಕಾರಣ ಆಗುತ್ತೆ, ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Prathik Hegde, consultant and director, orthopaedic sports arthroscopy and replacement surgeon at Bangalore hospitals. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much, thank you Raksha ಇಲ್ಲಿ ಕರೆದಿದ್ದಕ್ಕೆ. ಆ್ಯಂಡ್ ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದು ನಮ್ಮ ಫೀಲ್ಡ್ ಬಗ್ಗೆ ಒಂಚೂರು ಮಾತಾಡಲಿಕ್ಕೆ ಆ್ಯಂಡ್ ಜನಗಳಿಗೆ ಒಂದು ದಾರಿ ತೋರಿಸ್ಲಿಕ್ಕೆ.
ಹ್ಮ್ ಇವನ್ ನಮಗೂ ತುಂಬ ಖುಷಿ ಆಗುತ್ತೆ. ಅಂದರೆ ಹೆಲ್ತ್ ರಿಲೇಟೆಡ್ ಪಾಡ್ಕಾಸ್ಟ್ ಮಾಡಬೇಕಾದ್ರೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಹೋಗುತ್ತೆ. So thank you so much sir ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you.
Doctor, ಈಗ ಈಗಂತೂ ಸ್ಕೂಲ್ ಮಕ್ಕಳಿಗೆ ಹೇಗೆ ಅಂದರೆ ಅವರ ಏಜಿಗೆ ಜಾಸ್ತಿ ಆಗಿರುವಂಥ ಬ್ಯಾಗ್ಸು ಅಥವಾ ಬುಕ್ಸು, ಸೊ ಹೆವಿ ಬ್ಯಾಗ್ಸ್ ಆಗಿರ್ಬೋದು, ಅಥವಾ ಇನ್ನೊಂದು ಕಡೆ ನೋಡೋದಾದರೆ ಫುಟ್ವೇರ್ಸು, ಸೊ ಈ ಥರದ್ದೆಲ್ಲ ಈ ಒಂದು ಮಿಸ್ಟೇಕ್ಸ್ ಹೇಗೆ ಜಾಯಿಂಟ್ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ.
ಸೊ ಇದು ಏನಂತ ಅಂದರೆ it's a very important question and something ನಾವು ಇದ್ರ ಬಗ್ಗೆ ಜಾಸ್ತಿ ಮಾತಾಡಬೇಕು.
ಹ್ಮ್ ಹ್ಮ್
ನನ್ನ ಪ್ರಕಾರ ಜನ ಜಾಸ್ತಿ ಮಾತಾಡ್ತಾ ಇಲ್ಲ. And it's a message to all the schools, all the authorities. I honestly feel, ನನ್ನ ಮನೇಲಿ ನಂದೊಂದು ಸೊಸೆ ಇದ್ದಾಳೆ, she is a six year old kid.
hmm ಹಾಂ ಹಾಂ
So ಪಾಪ ಸ್ಕೂಲ್ ಬೇಗ ಹೋಗ್ತಾಳೆ, ಇಷ್ಟು bag, multiple subjects, understanding. But ಅದ್ರ ಮೇಲೆ ವಾಪಸ್ ಬರಬೇಕಾದ್ರೆ ಬೆನ್ನು ಹೀಗಾಗ್ತದೆ, ನಡಿಬೇಕಾದ್ರೆ ಓ ನನಗೆ ತುಂಬ ಸುಸ್ತಾಗ್ತದೆ. ನಾನು ಹೇಳಿದೆ ಇಂಥ ಏಜ್ ಅಂತ ಸುಸ್ತಾಗಲಿಕ್ಕೆ ಅಂದರೆ, ಇಲ್ಲ ಬೆನ್ನೋವು, ತುಂಬ ಬೆನ್ನೋವು. ಯಾಕೆ ಬೆನ್ನೋವು? ಯಾಕಂದರೆ ಬ್ಯಾಗ್ ಭಾರ ಅಷ್ಟಾಗ್ತದೆ. ಆಲ್ದೋ ಇವಾಗ I think some schools ಅಲ್ಲಿ ಬುಕ್ಸ್ ಎಲ್ಲ ಅವರು ಸ್ಕೂಲಲ್ಲೇ ಇಡ್ತಾರೆ, ಜಾಸ್ತಿ ಮನೆಗೆ ಕಳಿಸೋದಿಲ್ಲ ಎಲ್ಲ.
ಹ್ಮ್ ಹ್ಮ್
ಬಟ್ ಇದರಿಂದ ಏನಾಗ್ತದೆ, ನಿಮ್ಮ ಇಡೀ ಪಾಶ್ಚರೇ ಚೇಂಜ್ ಆಗ್ತದೆ.
ಹೌದು, ಅಷ್ಟು ಸಣ್ಣ ಏಜಿಗೆ ಅಷ್ಟು ಎಫೆಕ್ಟ್ ಆಗುತ್ತೆ ಅಂದ್ರೆ.
ಎಕ್ಸಾಕ್ಟ್ಲಿ. ಸೊ ಇದರಲ್ಲಿ ನಿಮ್ಮ ಜಾಯಿಂಟಿಗಿಂತ ಜಾಸ್ತಿ ತೊಂದರೆ ಇಲ್ಲ, ಬಟ್ ನಿಮ್ಮ ಪಾಶ್ಚರ್, ಗ್ರೋಯಿಂಗ್ ಏಜ್.
ಹ್ಮ್ ಹ್ಮ್
ಸೊ ನೀವು ಹೇಗಿರ್ತೀರಾ, ನಮ್ಮ ಮೊದಲೆಲ್ಲ ಹೇಗೆ ಬಗ್ಬೇಡ ಹೊಡಿತಾ ಇದ್ರು, ಯಾಕಂದರೆ ಅಜ್ಜಿ ಬಂದು ಸ್ಟ್ರೇಟ್ ಇರಬೇಕು, straight, because it is very important.
ಹೌದು, ಸ್ಟ್ರೈಟ್ ಇರಬೇಕು ಹೇಳ್ತಾರೆ. ಹೌದು ಹೌದು. Hmm hmm
Straight, being straight or ನಿಮ್ಮ ಪಾಶ್ಚರ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಜಸ್ಟ್ ಸ್ಲೌಚಿಂಗ್ ಅಲ್ಲ, ಒಂದು ಕಾನ್ಫಿಡೆನ್ಸ್, ಒಂದು ನೀವು ನಡಿಬೇಕಾದ್ರೆ ಎಂಥದೇ ಕೆಲಸ ಮಾಡಲಿ ಅದರಲ್ಲಿ.
ಹ್ಮ್
ಸೊ ಈಗ ಗ್ರೋಯಿಂಗ್ ಏಜಲ್ಲಿ ಈ ಭಾರದಲ್ಲಿ ಇಡೀ ಬೋನ್ ನಮ್ಮ ಬ್ಯಾಕ್ ಅಂತ ಹೇಳ್ತೇವೆ, ಅಪ್ಪರ್ ಬ್ಯಾಕ್ ಬೆಂಡ್ ಆಗ್ತಾ ಉಂಟು.
ಹ್ಮ್
ಸೊ ಅದರಲ್ಲಿ ನಾವು ಕೈಫೋಸಿಸ್ ಅಂತ ಹೇಳ್ತೇವೆ. So it is a condition.
okay.
So it's congenital ಸಹ ಇರ್ತದೆ, ಅಂದರೆ ಹುಟ್ಟಿದಾಗಲೂ ಇರ್ತದೆ.
Hmm ಹ್ಮ್
ಇನ್ನೊಂದು ಅಕ್ವೈರ್ಡ್ ಅಂದರೆ ಇದೆಲ್ಲ ಇದರಿಂದ.
ಹ್ಮ್ ಹ್ಮ್
So this is very important. Second thing ಬಂದ್ಬಿಟ್ಟು ಸಿಂಗಲ್ ಶೋಲ್ಡರ್ ಬ್ಯಾಗ್ ನೋಡಿರ್ತೀರ, ವರ್ಕಿಂಗ್ ಲೇಡೀಸ್ ಆಗಲಿ ಎಲ್ಲದು.
ಹ್ಮ್ ಹ್ಮ್ ಈವನ್ ನಾನು ಸ್ಕೂಲ್ ಟೈಮಿಗೆ ಹೋಗ್ಬೇಕಾದ್ರೆ ಹೆವಿ ಬ್ಯಾಗ್ಸು ಅಥವಾ ಅದರಲ್ಲಿರುವಂಥ ಬುಕ್ಸು ಇದರಿಂದಾಗಿ ಶೋಲ್ಡರ್ ಪೈನ್ ನನಗೂ ಬಂದಿತ್ತು. ಸೊ ಆಫ್ಟರ್ that ಇವಾಗ ಪರವಾಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಕ್ವಶನ್ ಕೇಳಿದ್ದು, ಸೊ ಸ್ಕೂಲ್ ಬ್ಯಾಗ್ಸು ಅಥವಾ ಬುಕ್ಸು ಹೇಗೆ ಎಫೆಕ್ಟ್ ಆಗುತ್ತೆ ಅಂತ.
It's it's extremely you know it is very important, proportionate.
ಹ್ಮ್ ಹ್ಮ್
ಅದು ಹೇಗೆ ಇಟ್ಕೊಳ್ತೀವಿ, ಯಾಕಂದರೆ ಹೈಟ್ ಇರ್ಬೋದು ಆಲ್ಮೋಸ್ಟ್ ಫೋರ್ ಫೀಟ್, ಅದ್ರಲ್ಲಿ ಅರ್ಧ ಬ್ಯಾಗು ಅದು ಇಟ್ಕೊಂಡು ಅವ್ರು ಮುಂದೆ ನಡ್ಕೊಂಡು ಬ್ಯಾಗೇ ದೊಡ್ಡದಿರ್ತದೆ, ಬ್ಯಾಗೇ ಭಾರ ಇರ್ತದೆ.
ಹ್ಮ್ ಹ್ಮ್ ಮಕ್ಳಿಗಿಂತ ಬ್ಯಾಗೇ ದೊಡ್ಡದಾಗಿರುತ್ತೆ.
ಅದರಲ್ಲಿ ಇದು ಸಬ್ಜೆಕ್ಟು, ಅದು ಸಬ್ಜೆಕ್ಟು, ವರ್ಕಿಂಗ್ ಮನ್ ಅಲ್ಲೊಂದು ವರ್ಕು, ಹೋಮ್ ವರ್ಕು, ಅದು ಇದು N number.
ಎಸ್, ಹೋಮ್ ವರ್ಕ್.
So that is very important. And that ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡಿ ಅದ್ರ ಬಗ್ಗೆ ನೋಡಬೇಕು. As parents it is equally important ನಿಮ್ಮ ಮಗುದು ಪಾಶ್ಚರ್ ಹೇಗುಂಟು, is it really changing, bend ಆಗ್ತಾ ಉಂಟಾ? ಬೆಂಡ್ ಆಗ್ತಾ ಇದ್ದರೆ you have to make sure ಸ್ಕೂಲಲ್ಲಿ ಇಲ್ಲ ಡಾಕ್ಟರ್ ಹತ್ರ ಬಂದು, ಡಾಕ್ಟರ್ ಈ ಥರ ಇದೆ, so we have to find an alternative. ಯಾಕಂದರೆ ಇನಿಷಿಯಲ್ ಡೇಸಲ್ಲಿ ನಾವು ಚೇಂಜ್ ಮಾಡಿದ್ರೆ ಆಲ್ವೇಸ್ ಸರಿ ಆಗ್ತದೆ, ಬಟ್ ಸಡನ್ನಾಗಿ ಗ್ರೋಯಿಂಗ್ ಏಜಲ್ಲಿ ಒಂದು ಸತಿ ಗ್ರೋತ್ ಸ್ಪರ್ಟ್ ಆದಮೇಲೆ ಇಲ್ಲ ಪ್ಯುಬರ್ಟಿ ಹಿಟ್ ಆದಮೇಲೆ ಪ್ರಾಬ್ಲಮ್ ಹಾಗೆ ಕಂಟಿನ್ಯೂ ಆದರೆ it you know it becomes irreversible, ನಾವು ಎಂತನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹೌದು. ಹ್ಮ್ Hmm hmm
Then it's a big challenge.
ಸೆಕೆಂಡ್ ಬಂದ್ಬಿಟ್ಟು ನೀವು ಹೇಳ್ದಂಗೆ footwear.
Hmm
See, footwear is a very important very important note. ಯಾಕಂದರೆ ನಮ್ಮ ಬಾಡಿ, ನಮ್ಮ ಪಾದ ಏನಂತದೆ ರಕ್ಷಾ ಮೇಡಮ್, ಅಲ್ಲಿ ಮೂರು ಯುನೋ ಎಂಥ ವೇಟ್ ಬೇರಿಂಗ್ ಇಲ್ಲ, ನಮ್ಮ ಇಡೀ ಬಾಡಿದು ವೇಟ್ ಉಂಟಲ್ಲ, ತೂಕ ಉಂಟಲ್ಲ, ನಮ್ಮ ಪಾದದ ಮೇಲೆ ಬೀಳ್ತದೆ.
ಹ್ಮ್ ಹ್ಮ್ ಹೌದು.
ಸೊ ನೀವು ನೋಡಿರ್ಬೋದು, ತುಂಬ ಜನಕ್ಕೆ ಫ್ಲ್ಯಾಟ್ ಫುಟ್ ಅಂತ ಹೇಳ್ತೇವೆ, ಅಂದರೆ ಒಳಗಿರೋ ನಮ್ಮ ಆರ್ಚ್ ಏನಂತೀವಿ ಅದು ಹೋಗಿರ್ತದೆ.
ಹ್ಮ್ ಹ್ಮ್ ಅದು ಹೌದು. ಹ್ಮ್ ಸ್ಟ್ರೈಟ್ ಆಗಿರುತ್ತೆ.
ಓಕೆ, ಸೊ ನಡಿಬೇಕಾದ್ರೆ ಸ್ಟ್ರೇಟ್ ಆಗ್ತಾ ಇರ್ತದೆ.
ಎಸ್ ಎಸ್
ಸೊ ಅದು ತುಂಬ ದೊಡ್ಡ ಪ್ರಾಬ್ಲಮ್ ಬರ್ತದೆ.
ಹ್ಮ್
ಸೊ ಏನಾಗ್ತದೆ, ನಮ್ಮ ಪೇಷಂಟ್ ಎಲ್ಲ ಬರೋರು, ಡಾಕ್ಟರ್ ನನಗೆ ಬೆನ್ನೋವು, ನನಗೆ ಹಿಪ್ ನೋವು, ಸೊ ನಾನು ಎಲ್ಲ ಕಡೆ ನೋಡಿದೆ, ನಾನು ಎಲ್ಲ ಸ್ಕ್ಯಾನ್ ಮಾಡಿದೆ, ಬಟ್ ಪ್ರಾಬ್ಲಮ್ ಎಂತ ಇಲ್ಲ, ಬಟ್ ನೋವು ಕಡಿಮೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ನೋವು ಬರ್ತಿರೋದು ಅವರ ಪಾದದಿಂದ, Because ಅವರು ಫ್ಲ್ಯಾಟ್ ಫುಟ್.
ಓಕೆ.
ಸೊ ನಿಮ್ಮ ಬಾಡಿದು ಎಂಥ ವೇಟ್ ಉಂಟು, ತೂಕ ಉಂಟು, ಅದು ಒಳಗಡೆ ಬಿದ್ದು, so your body dynamics, so ಅದೆಲ್ಲ it's basically physics.
ಹ್ಮ್ hmm hmm hmm
So ಅದು ಚೇಂಜ್ ಆಗ್ತದೆ. ಸೊ ಅನ್ಲೆಸ್ ಅಂಟಿಲ್ ನಾವು ಪಾದ ಕರೆಕ್ಟ್ ಮಾಡಲಿಲ್ಲ ಅಂದರೆ ಇದು ಏನೇ ಮಾಡಿ ಸರಿ ಆಗೋದಿಲ್ಲ.
ಹ್ಮ್
ಸೊ ಅದಕ್ಕೆ footwear or insoles are very important. ಅದಕ್ಕೆ ಸ್ಪೆಸಿಫಿಕ್ ಇನ್ಸೋಲ್ಸ್ ನಿಮ್ಮ ಬಾಡಿಗೆ ಹೇಗೆ ಬೇಕು ಅದನ್ನು ನಾವು ಹೇಳ್ಕೊಡ್ತೇವೆ, ಅದನ್ನು ಮಾಡಿಸ್ತೇವೆ, ಅದನ್ನು ಯೂಸ್ ಮಾಡಬೇಕು.
Okay.
Second extreme, definitely high heels.
Hmm
Occasional is absolutely okay.
Hmm
ಹೇಳಲಿಕ್ಕಾಗೋದಿಲ್ಲ, ಎಂತ ಬೇಡ, ನಾರ್ಮಲ್ ಸ್ಲಿಪ್ಪರ್ ಹಾಕಿ ಅಂದರೆ ಪೇಷಂಟ್ ಕೇಳೋದು ಇಲ್ಲ, ನೀವು ಸಹ ಕೇಳೋದಿಲ್ಲ.
ಹಾಂ ಹಾಂ <laughs> ಸ್ಪೆಷಲಿ ಹುಡುಗಿಯರು.
ಅದರಿಂದ ನನಗೆ ಹುಡುಗಿರಿಂದ ಅದು ಆಗೋದೇ ಇಲ್ಲ, ಮತ್ತು ಅದೇ ಸ್ಲಿಪ್ಪರ್ ತೊಗೊಂಡು ನನ್ನ ಹಿಂದೆ ಬರ್ತಾರೆ.
<laughs>
ಅದಕ್ಕೆ so always moderation is very important. ನೀವು ಫಂಕ್ಷನಿಗೆ ಹಾಕ್ತೀರಾ ಫೈನ್, ಬಟ್ ಎಷ್ಟು ಡ್ಯೂರೇಷನ್ ಹಾಕ್ತೀರಾ?
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನೇ ನಾನು ಡೈಲಿ ವರ್ಕಿಗೆ ಹಾಕ್ತೀನಿ ಅಂದರೆ not advisable.
Definitely it will affect.
Yes, ಅದರಲ್ಲೂ ಸಹ ಅದರ ಮಲ್ಟಿಪಲ್ ಎಂಥ ವೇರಿಯೇಷನ್ಸ್ ಇದೆ.
Hmm ಹಾಂ, ಪಾಯಿಂಟ್ ಹೀಲ್ಡ್ ಇರುತ್ತೆ.
ಅದಕ್ಕೆ ಎಸ್, ಅದಕ್ಕೆ ಡಾಕ್ಟರ್ ರಕ್ಷಾ ಅವರು ನಿಮಗೆ ಹೇಳ್ತಾರೆ, ನಮಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
<laughs>
ಬಟ್ ಡೆಫಿನೆಟ್ಲಿ ಏನಂತೀರಾ, ಲೋಡ್ ಬೇರಿಂಗ್ ಹೇಗಿರ್ತದೆ ಏನು, so all of this you need to take care. So ನೀವು ಮದುವೆಗೆ ಹೋಗ್ತೀರಾ, ಫಂಕ್ಷನ್ ಹಾಕ್ತೀರಾ, ಅಬ್ಸಲ್ಯೂಟ್ಲಿ ಫೈನ್.
Hmm hmm
ಇಲ್ಲ, that is my profession sir, ನಾನು ಡೈಲಿ ಬೆಳಿಗ್ಗೆಯಿಂದ ರಾತ್ರಿ ಅದೇ ಹಾಕಿರ್ತೇನೆ, ನಾನು ಮಾಲಲ್ಲಿ ನೋಡ್ತೇನೆ, some I think you can't blame them. So they have to be very presentable. But ಅದ್ರ ಬಗ್ಗೆ you have to see an alternative. ಇಲ್ಲ ಅದು ಹಾಕಬೇಕಾದ್ರೆ ನಿಮ್ಮ ಮಾಂಸಖಂಡ ಯಾ ನಿಮ್ಮ ಕಾಫ್ ಮಸಲ್ನ ಹೇಗೆ ಸ್ಟ್ರೆಂಥನ್ ಮಾಡ್ಬೋದು, all of that you have to keep in mind.
ಹೌದು ಹೌದು. ಡಾಕ್ಟರ್, ನೀವು ಮಾತಾಡ್ತಾ ಹೇಳಿದ್ರಿ body weight, body full weight ಕೆಳಗಡೆಗೆ ಎಫೆಕ್ಟ್ ಆಗುತ್ತೆ ಅಂತ. ಸೊ ಬಾಡಿ ವೆಯ್ಟ್ ಜಾಸ್ತಿ ಆಗೋದ್ರಿಂದಾಗಿ ಅದು ಜಾಯಿಂಟ್ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ. ಈಗ ಜಾಸ್ತಿ ದಪ್ಪ ಇರ್ತಾರೆ, ಒಬೇಸಿಟಿ ಇತ್ತು ಅಂತ ಹೇಳಿದಾಗ ಅವರಿಗೆ ಪ್ರಾಬಬ್ಲಿ ಸಣ್ಣ ಇದ್ದವ್ರಿಗಿಂತ ಬರೋ ಚಾನ್ಸಸ್ ಜಾಸ್ತಿ ಇರುತ್ತಾ ಅಂತ.
Yes, so basically body weight ಇಲ್ಲ ಏನು ಒಬೆಸಿಟಿ, ತೂಕ ಅಂತ ಏನು ಹೇಳ್ತೇವೆ, ಅದು ಡೈರೆಕ್ಟ್ಲಿ ಪ್ರಪೋರ್ಷನೇಟ್ ನಮ್ಮ ಬಾಡಿ ಇದ್ರ ಮೇಲೆ.
ಹ್ಮ್
ಆ್ಯಸ್ ಸಿಂಪಲ್ ಆ್ಯಸ್ that.
ಹ್ಮ್ ಹ್ಮ್
ಇವಾಗ ನಾನು ಇಪ್ಪತ್ತು ಪೇಜ್ ಇಪ್ಪತ್ತು ಕೆ ಜಿದು ಒಂದು ಅಕ್ಕಿ ಮೂಟೆ ಇಟ್ಟರೆ ಹೇಗೆ ನೋವು ಆಗ್ತದೆ, ಅದೇ ಥರ ನಮ್ಮ ಬಾಡಿ. ಎಸ್ಪೆಷಲಿ ನಾವಿವಾಗ ಏನು ಮಾತಾಡ್ತಿದ್ದೀವಿ ರಕ್ಷಾ ಮ್ಯಾಮ್, ನಮ್ಮದು ಕೀಲ್ ನೋವು ಇಲ್ಲ ಜಾಯಿಂಟ್ ಪೇನ್, ಆರ್ಥರೈಟಿಸ್ ಅಂತೇವಲ್ಲ, ಸೊ ಇದು ಏಷ್ಯನ್ ಪಾಪ್ಯುಲೇಷನ್ ನಮ್ಮ ಜನದಲ್ಲಿ ಜಾಸ್ತಿ ಉಂಟು, ಸ್ಪೆಷಲಿ ಲೇಡೀಸಲ್ಲಿ ಜಾಸ್ತಿ ಇರ್ತದೆ.
ಹ್ಮ್ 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 Okay.
Studies have shown.
Hmm
So ಅದು ನಮ್ಮ ಕೈಯಲ್ಲಿಲ್ಲ, ಅದು ನಮ್ಮ ಬ blood
like hormone variation or something ಬೇರೆ ರೀಸನ್ಸ್ ಏನಾದರೂ ಇರುತ್ತಾ ಅಂತ?
not really hormone variation is secondary, one more thing.
ಹಾಂ ಹ್ಮ್
But ಇದು ನಮ್ಮಲ್ಲಿ ಉಂಟು, ನಮ್ಮ ಬ್ಲಡ್ ಲೀನೇಜಲ್ಲೇ ಉಂಟು.
ಹ್ಮ್
ಸೊ ಎಲ್ಲರಿಗೂ ಬಂದೇ ಬರ್ತದೆ.
ಹ್ಮ್
ಬಟ್ ನಮ್ಮ ಲೇಡೀಸಲ್ಲಿ ಒಂದು ಪೋಸ್ಟ್ ಮೆನೋಪಾಸಲ್ ಮುಟ್ಟು ಮುಟ್ಟು ಸ್ಟಾಪ್ ಆದಮೇಲೆ ನಮ್ಮ ಬಾಡಿ ಎಕ್ಸಾಕ್ಟ್ಲಿ ಹಾರ್ಮೋನ್ಸ್ ತುಂಬ ಚೇಂಜ್ ಆಗ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಅದು ನಾವು ಯಾರು ಹೇಳಲಿಕ್ಕೆ ಆಗೋದಿಲ್ಲ. I think ಯಾರು ಯಾರೆಲ್ಲದು ಆಗ್ತದೆ ಅವರಿಗೆ ಗೊತ್ತಾಗ್ತದೆ ಎಷ್ಟು ತೊಂದರೆ ಅಂತ.
<laughs> ಹೌದು. ಹ್ಮ್ that mood swings and ಹಾಂ
so ಅದು exactly everything, hot flushes, mood swings, ನಿಮ್ಮ ಮೂಳೆ ವೀಕ್ ಆಗೋದು, ಅದ್ರ ಜೊತೆಗೆ ಒಬೆಸಿಟಿ ಅಂದರೆ ತೂಕ ಜಾಸ್ತಿ ಆಗೋದು.
ಹ್ಮ್ ಓಕೆ. ಹ್ಮ್ ಹ್ಮ್
ಬಟ್ ಕೆಲವ್ರು ಬಂದು ಕೇಳ್ತಾರೆ, ಸರ್ ನಾನು ಇಷ್ಟು ಸಣ್ಣಕ್ಕಿದ್ದೆ, ನಲ್ವತ್ತು ಕೆ ಜಿ ಇದೆ, ಆದರೂ ನನ್ನ ಕಾಲು ಯಾಕೆ ಹೀಗಾಯಿತು, ನನ್ನ ಪಕ್ಕದ ಮನೆಯವರು ಎಪ್ಪತ್ತು ಕೆ ಜಿ ಇದ್ದಾರೆ, ಅವರಿಗೆ ಎಂತ ಆಗೋದಿಲ್ಲ. ಎಸ್, ವೇಟ್ ಜಾಸ್ತಿ ಇದ್ದವ್ರು ಎಲ್ಲರಿಗೂ ಕಾಲು ನೋವು ಬರುತ್ತೆ ಅನ್ನೋದು is a myth, ಅದಿಲ್ಲ.
okay. ಹ್ಮ್
ಬಟ್ ವೇಟ್ ಜಾಸ್ತಿ ಆದರೆ ನಿಮ್ಮ ಆಬ್ವಿಯಸ್ಲಿ ಕಾಲ ಮೇಲೆ ಇಲ್ಲ ನಿಮ್ಮ ಪಾದದ ಮೇಲೆ ಒತ್ತಡ ಬಿದ್ದೇ ಬೀರ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು ಆಪ್ರೇಷನ್ ದಿವಸದಲ್ಲಿ ಎರಡು ಮೂರು ಜನರ ಏನಂತೀರ ಕೀಲು ಚೇಂಜ್, ನೀ ರಿಪ್ಲೇಸ್ಮೆಂಟ್ ಅಂತ ಏನು ಹೇಳ್ತೇವೆ ಮಾಡ್ತೇವೆ.
ಹ್ಮ್ ಹ್ಮ್
ಅದಾದಮೇಲೆ ಫಸ್ಟ್ ಥಿಂಗ್ ನಾನು ಹೇಳೋದೇ ನನ್ನ ಟೀಮ್ ಡಯಟಿಷಿಯನನ್ನು ಹಾಕಿ ಅವರ ವೇಟ್ ಕಮ್ಮಿ ಮಾಡಲಿಕ್ಕೆ.
ಓಕೆ.
ಯಾಕಂದರೆ weight very important, very important because weight ಕಮ್ಮಿ ಆಗಲಿಲ್ಲ ಅಂದರೆ ನೋವು ಜಾಸ್ತಿ ಆಗೇ ಆಗ್ತದೆ.
ಸೊ preparation ಆಗಬೇಕಾಗತ್ತೆ ಮುಂಚೆನೆ. hmm hmm hmm
ಅದು it is a vicious cycle.
ಹ್ಮ್ ಹ್ಮ್ ಹೌದು, ಒನ್ ಟು ಒನ್ ಕನೆಕ್ಷನ್ ಇದ್ದೇ ಇರುತ್ತೆ.
ಅದು ನಮ್ಮ ಹಾಂ ಬರ್ಮುಡಾ ಟ್ರಯಾಂಗಲ್ ಥರ, ಅದರಿಂದ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಸೊ ಎಲ್ಲಾದರೂ ಒಂದು ಕಟ್ ಮಾಡಲೇಬೇಕು, so that patient can feel better.
<laughs> Okay, joint pain ಬರ್ತಾ ಇದೆ ಅಂದಾಗ ಈಗ ನಾ ಆಗಲೇ ಹೇಳ್ದಾಗೆ ಫಸ್ಟಿಗೆ ಯಾರು ಆಸ್ಪತ್ರೆಗೆ ಬರೋದಿಲ್ಲ, ಮನೆಯಲ್ಲಿ ಏನಾಗುತ್ತೆ ಅಂತ ಟ್ರೈ ಮಾಡ್ತಾರೆ. ಸೊ ತಕ್ಷಣಕ್ಕೆ ನನ್ಗೆ ಕಡಿಮೆ ಆಗಬೇಕು, ಜಾಯಿಂಟ್ ಪೇನ್ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಏನಾದರೂ ಟಿಪ್ಸ್ ಇದೆಯಾ ಅಂತ?
ಇವಾಗ ವೆರಿ ಸಿಂಪಲ್, ಜಾಯಿಂಟ್ ಪೇನ್ ನೀವು ಯಾರು ನೋಡ್ತಿದ್ದೀರಾ, ರಾತ್ರಿ ಎರಡು ಗಂಟೆಗೆ ಜಾಯಿಂಟ್ ಪೇನ್ ಆಯಿತು, ಬಿದ್ದಿಲ್ಲ, ಎಂತಾಗಿಲ್ಲ, sudden joint pain.
ಹ್ಮ್ ಹ್ಮ್
Doctor Prateek sir phone ಮಾಡಬೇಕಾ ಬೇಡ ಅನ್ನೋದು ನಿಮ್ಮ ತಲೆಯಲ್ಲಿ ಬರ್ತದೆ. ಯಾಕಂದರೆ ರಾತ್ರಿ ಎರಡು ಗಂಟೆಗೆ ಮನೆಯವ್ರಿಗೆ ಹೇಳಲಿಕ್ಕಾಗೋದಿಲ್ಲ, ಎಮರ್ಜೆನ್ಸಿ ಅಂತ ಏನಿಲ್ಲ ಅಂತ.
<laughs>
ಆಗ ಆ ಥರ ಇದ್ದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೀವೇನು ಬಿದ್ದಿಲ್ಲ ಅಂತ ಎಂತ ಆಗಲಿಲ್ಲ ಅಂದರೆ ಫಸ್ಟ್ ಐಸಿಂಗ್ ಮಾಡಿ. ಮನೇಲಿ ಐಸ್ ಇದ್ದೇ ಇರ್ತದೆ, ನೀವೆಲ್ಲೇ ಇದ್ದರೂ ಐಸ್ ಇರ್ತದೆ, ಐಸ್ ತೊಗೊಂಬನ್ನಿ.
ಹ್ಮ್
So icing is very important, ಯಾಕಂದರೆ it is something like a cryotherapy ಅಂತ ಹೇಳ್ತೇವೆ. ಅದರಿಂದ ಏನು ಇನ್ಫ್ಲಮೇಷನ್ ಅಂದರೆ ಒಳಗಡೆ ಎಂತ ಊತ ಆಗಿರ್ತದೆ ಅದೆಲ್ಲ ಕಮ್ಮಿ ಆಗ್ತದೆ.
ಹ್ಮ್ ಊತ ಆಗಿರುತ್ತೆ. ಹ್ಮ್
ನಂತರ ಜಸ್ಟ್ ಹೆದರಬೇಡಿ, ಏನೂ ಹೆದರುವಂಥದ್ದು ಏನೂ ಇರೋದಿಲ್ಲ. ಜಸ್ಟ್ ಜಾಯಿಂಟ್ ಮೂಮೆಂಟ್ ಮಾಡಿ, ಎಲ್ಲ ಸರಿ ಇದೆ, ಏನೂ ತೊಂದರೆ ಇಲ್ಲ ಅಂದರೆ ನಿಮ್ಮಲ್ಲಿ ಪ್ಯಾರಾಸೆಟಮಾಲ್ ಇಲ್ಲ ಏನೇ ಮೆಡಿಸಿನ್ ಇದ್ದರೆ obviously it is all under supervision, ತಗೊಳ್ಳಿ. ಇಲ್ಲ ಅನ್ಬ್ಯಾರೆಬಲ್ ಪೇನ್ ಆಗ್ತಾನೇ ಇಲ್ಲ, ಕಾಲು ನಿಲ್ಲಿಕ್ಕೆ ಆಗ್ತಿಲ್ಲ ಅಂದರೆ ಡೆಫಿನೆಟ್ಲಿ ಹಾಸ್ಪಿಟಲ್ ಬರಬೇಕು, ನಾವಾಗಿ ಕ್ಲಿನಿಕಲ್ ಆಗಿ ನೋಡಬೇಕು, ನಂತರ ಡಯಾಗ್ನೋಸ್ ಮಾಡಬೇಕು, ನಂತರ we will take it ahead.
ಹ್ಮ್ ತಡ್ಕೊಳ್ಳಿಕ್ಕೆ ಆಗ್ತಿಲ್ಲ. Hmm hmm
But ಹೆದರುವಂಥದ್ದು ಏನೂ ಇರುವುದಿಲ್ಲ.
ಹ್ಮ್ ಆಯಿಲ್ ಮಸಾಜ್ ಮಾಡ್ಬೋದಾ?
ನೋಡಿ ಮಾ, ಆಯಿಲ್ ಮಸಾಜ್
ಯೂಶಲಿ ಹಳ್ಳಿ ಕಡೆ ಅದನ್ನ ಪ್ರಿಫರ್ ಮಾಡ್ತಾರೆ, ಅಥವಾ ಕ್ರೀಮ್ ಅಥವಾ ಆಯಿಲ್ ಏನಾದರೂ ಫಸ್ಟ್ ಪೇಯ್ನ್ ಬಂದಾಗ ಹಾಕ್ತಾರೆ. ಇವಾಗೆಲ್ಲ ಯೂಶಲಿ ಈಗ ಫ್ರಿಡ್ಜ್ ಇದೆ, ಓಕೆ, ಐಸ್ ಕ್ಯೂಬ್ ನೀವು ಹೇಳ್ದಂಗೆ ಮಾಡ್ಬೋದು. ಬಟ್ ಪ್ರೀವಿಯಸ್ ಡೇಸಲ್ಲಿ ಅಂದರೆ ಅದನ್ನೇ ಜಾಸ್ತಿ ಮಾಡ್ತಾ ಇದ್ರು.
ಕರೆಕ್ಟ್. ಸೊ ಆಯಿಲ್ ಮಸಾಜ್ ಮಾಡ್ಬೋದು. Oil massage is also a therapy ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
So I we believe in a lot of you know physiotherapy.
Hmm
So oil massage, deep tissue massage one one of the kind of therapy ಮಾಡ್ತೇವೆ.
hmm
ಬಟ್ ಈಗ ಎಂತ ಆಗ್ತದೆ, ಮೊದಲು ಬಾಣಂತಿಯರ್ನ ಏನು ಡೆಲಿವರಿ ಆದಮೇಲೆ ಒಬ್ಬರು ಬರ್ತಿದ್ರು ಎಲ್ಲ ಮಸಾಜ್ ಮಾಡಲಿಕ್ಕೆ.
ಹ್ಮ್ ಹೌದು.
ಅವರು ತಪ್ಪಲ್ಲ, ಬಟ್ ಅವರಿಗೆ ನಾಲೆಡ್ಜ್ ಇರಲ್ಲ, ಯಾವ ಮಸಲ್ ಯಾವ ಮಾಂಸಖಂಡ ಏನು ಎತ್ತ ಅಂತ.
ಹ್ಮ್ ಹಾಂ ಹ್ಮ್ ಪ್ರಾಪರ್ ವೇಯಲ್ಲಿ ಮಾಡೋದಿಲ್ಲ ಅಂತ.
ತೆಗ್ದು ಹಾಂ ತೆಗೆದು ಮೇಲೆಯಿಂದ ಕೆಳಗಡೆ ಎದ್ದು ಪಟ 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 ಅಂತ ಹೊಡಿತಾ ಇದ್ರು. ಅದರಿಂದ ಅವಾಗ ಪೇಷಂಟ್ ಸರಿ ಆಗ್ತಿತ್ತು.
ಹ್ಮ್
ಬಟ್ ನಿಮ್ಮ ಮಾಂಸಖಂಡ ಇಲ್ಲ ನಿಮ್ಮ ಜಾಯಿಂಟ್ ಪೇನ್ ಇದ್ದರೆ ಆಯಿಲ್ ಮಸಾಜ್ ಎಷ್ಟು ಮಾಡಿಸ್ಬೇಕು, ಯಾರು ಯಾರೊಟ್ಟಿಗೆ ಮಾಡಿಸ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್.
ಹೌದು ಹೌದು.
ಸುಮ್ಮನೆ ಯಾರೋ ಬಂದು ಫುಲ್ ತೆಗ್ದು ಎಕ್ಸಾಕ್ಟ್ಲಿ ಒಂದು ಸರಿ ಮಾಡಿಸ್ಲಿಕ್ಕೆ ಹೋಗಿ ಇನ್ನು ಹತ್ತು ಬಂದು ಮತ್ತದು ಪ್ರಾಬ್ಲಮ್ ಡಗ್ ಡಬಲ್ ಆಗೋಕ್ಕಿಂತ ಆಲ್ವೇಸ್ ಅದಕ್ಕೆ ಹೇಳೋದು ಆಲ್ ಆಫ್ this is ನಾನು it's a holistic approach.
ಇಲ್ಲಾಂದ್ರೆ ಒಂದು ಹೋಗಿ ಇನ್ನೊಂದು ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಏನಂತೀರಾ, ನಾನು ಇಂಗ್ಲೀಷ್ ಮೆಡಿಸಿನ್ ಆಗಲಿ, ಹಳೆ medicine, Ayurveda, homeopathy, everything is going side by side. ಕೆಲವರು ಅದನ್ನು ನಂಬ್ತಾರೆ, ಕೆಲವರು ನಂಬುದಿಲ್ಲ. ಬಟ್ ಅದನ್ನು ಹೋಲಿಸ್ಟಿಕ್ಕಾಗಿ ಮಾಡಬೇಕಾದ್ರೆ under supervision is very important. ನಮಗೆ ಕೇರಳದ ಆ ಆಯಿಲ್ ಚೆನ್ನಾಗಿದೆ ಮಾಡ್ತೀವಿ ಅಂದರು ಅಂತ ಮಾಡಿಸಿ, ಬಟ್ ಅದನ್ನು always tell to your clinician. ಅಂದರೆ ನಾವು I'm not just saying a surgeon, as a clinician, as a you know person who seeing, ಅವರು ನೋಡಿ ಅದರಿಂದ ಹಾನಿಕಾರಕ ಎಂತ ಇಲ್ಲ ಅಂತ ಗೊತ್ತಾಗಿ ಮಾಡಿಸೋದು always better.
hmm ಹ್ಮ್ ಹ್ಮ್ Okay doctor, ಹಾಗಾದ್ರೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವುದೆಲ್ಲ ಇರುತ್ತೆ? ಒಂದ್ಸತಿ ಈಗ ಪೇಷಂಟ್ ಬಂದರು, ನೀವೀಗ ಡಯಾಗ್ನೋಸಿಸ್ ಟೆಸ್ಟ್ ಮಾಡಿದ್ರಿ ಅಂದಾಗ ಟ್ರೀಟ್ಮೆಂಟ್ ಯಾವುದೆಲ್ಲ ಕೊಡ್ತೀರಾ ಅಂತ, ಅಂದರೆ ಸರ್ಜರಿ ಬೇಕಾಗತ್ತಾ, ಯಾವ ಸಂದರ್ಭದಲ್ಲಿ ಬೇಕಾಗತ್ತೆ? ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
Yes yes it is I'm I'm very glad ನೀವು ಈ ಕ್ವಶನ್ ಕೇಳಿದ್ದು.
ಹ್ಮ್
ಯಾಕಂದರೆ ಎರಡು ಟೈಪ್ ಇರ್ತದೆ. ಅಂದರೆ ಸರ್ಜರಿ ಎಲ್ಲ ಒಂದು ಹೆದರ್ತಾರೆ, ಅಯ್ಯೋ ಸರ್ಜರಿ ಬೇಡ ಸರ್.
ಹ್ಮ್
ನಾನೆಲ್ಲ ಪೇಷಂಟ್ ಯಾರು ಖುಷಿಯಿಂದ, ಈಗ ಹೇಗೆ ನಾವು ಮಾಲಿಗೆ ಹೋಗಿ ಜೀನ್ಸ್ ಪ್ಯಾಂಟ್ ತೊಗೊಳ್ತೀವಿ ಅಂತ ಯಾರೂ ಹಾಸ್ಪಿಟ್ಲಿಗೆ ಖುಷಿಯಿಂದ ಬರೋದೇ ಇಲ್ಲ.
ಹ್ಮ್
ಬರೋರೆಲ್ಲರೂ ಹೆದರ್ಕೊಂಡೇ ಬರೋದು, ಅಯ್ಯೋ ನನಗೆ ಸರ್ಜರಿ ಬೇಡ ಡಾಕ್ಟರ್, ಬೇರೆ ಏನಾದರೂ ಇದ್ದರೆ ನೋಡಿ ಅಂತ. ಸೊ ಇದು ನಿಮಗೆ ನಾನು ಇವಾಗ ಫಸ್ಟ್ ಜಾಯಿಂಟ್ ಬಗ್ಗೆ ಅಂದರೆ ಶೋಲ್ಡರ್ ಜಾಯಿಂಟ್ ಉಂಟು, ಎಲ್ಬೋ ರಿಸ್ಟ್, ನಾನು most common that is knee joint ಬಗ್ಗೆ ಮಾತಾಡೋದಾದರೆ multiple stages of osteoarthritis.
hmm hmm ಹಾಂ ಹ್ಮ್
ಅಂದರೆ ನಾವೇನೀಗ ಮೂಳೆ ಸೌದಿದೆ ಅಂತ ಹೇಳ್ತೇವೆ, ಅದರಲ್ಲಿ ಮಲ್ಟಿಪಲ್ ಸ್ಟೇಜಸ್ ಉಂಟು.
ಹೌದು.
Grade one, grade two, grade three, grade four.
Okay.
Grade one or two ಆದರೆ ಅದು ಎಕ್ಸ್ರೇಲಿ ಗೊತ್ತಾಗ್ತದೆ, ಕ್ಲಿನಿಕಲಿ ನಾವು ಟೆಸ್ಟ್ ಮಾಡಿ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಗ್ರೇಡ್ ಒನ್ ಆರ್ ಟೂ ಆದರೆ ಸರ್ಜರಿ is no.
ಯಾರೇ ಸರ್ಜರಿ ಮಾಡಿಸ್ಬೇಕು ಅಂತ ಗನ್ ಪಾಯಿಂಟ್ ಇಟ್ರು ನೀವು ಪ್ಲೀಸ್ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ, ಸರ್ಜರಿ ಮಾಡಿಸ್ಬೇಡಿ. Unless until clinically you are in a very bad shape.
Okay.
ನೀವು ಕ್ಲಿನಿಕಲಿ ನಡೆದಾಡ್ಬೋದು, ಬಟ್ ನೋವುಂಟು, plus stage one or two ಇದ್ದರೆ ಸರ್ಜರಿ ಮಾಡಿಸ್ಬಾರ್ದು. ಸರ್ಜರಿ ಇಲ್ಲ ಅಂದರೆ what next?
Hmm hmm
medicines ಉಂಟು, not pain killers, some supplements ನಿಮ್ಮ age related.
Okay.
Activity modification ಅಂದರೆ ನಿಮ್ಮ ದಿನಚರಿ ಏನುಂಟು ಅದನ್ನು ಸ್ವಲ್ಪ ಚೇಂಜ್ ಮಾಡಬೇಕಾಗ್ತದೆ. ಯಾಕಂದರೆ ಅದರಿಂದ ನಿಮ್ಮ ಜಾಯಿಂಟ್ ಮೇಲೆ ಜಾಸ್ತಿ ಒತ್ತಡ ಬೀಳದೆ ಇರೋ ಥರ.
ಹೌದು ಹೌದು.
But most important is physiotherapy, ಅಂದರೆ ವ್ಯಾಯಾಮ.
Okay.
ನೀವು ನಂಬುದಿಲ್ಲ, ಪೇಷಂಟ್ಗಳಿಗೆ ವ್ಯಾಯಾಮ ಅಂದರೆ ಡಾಕ್ಟ್ರೇ ನಾನು ಹತ್ತು ಸಾವಿರ ಸ್ಟೆಪ್ ನಡೀತೇನೆ, ಹತ್ತು ಸಾವಿರ ಸ್ಟೆಪ್ ನಡೆಯೋದು ವ್ಯಾಯಾಮ ಅಲ್ಲ.
ಹ್ಮ್ ಹ್ಮ್
ಇಲ್ಲ ನಾನು ಯೋಗ ಮಾಡ್ತೇನೆ, ಯೋಗ ಮಾಡೋದು ವ್ಯಾಯಾಮ ಅಲ್ಲ. ಯೋಗ ಮಾಡಿ ವೆರಿ ಗುಡ್, ನಡೆದಾಡಿ ವೆರಿ ಗುಡ್, ಬಟ್ ಫಿಸಿಯೋಥೆರಪಿ ಅಂದರೆ ನಮ್ಮ ಮಾಂಸಖಂಡ, ಇದಕ್ಕೆ ನಾವು ಕ್ವಾಡ್ರಿಸೆಪ್ಸ್ ಅಂತ ಹೇಳ್ತೇವೆ, ಇದಕ್ಕೆ ಹ್ಯಾಮ್ಸ್ಟ್ರಿಂಗ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಈ ಮಾಂಸಖಂಡನ ಗಟ್ಟಿ ಮಾಡಿದ್ರೆ ನಮ್ಮ ಜಾಯಿಂಟ್ ಮೇಲೆ ಒತ್ತಡ ಕಮ್ಮಿ ಆಗ್ತದೆ.
ಓಕೆ.
ಆವಾಗ ನಿಮಗೆ ಹೆಲ್ಪ್ ಅಂದರೆ ಈಗ ನೀವು ನನಗೆ ನೂರು ರೂಪಾಯಿ ಕೊಡೋ ಬದಲಾಗಿ ನನಗೆ ಐವತ್ತು ಇನ್ನೊಬ್ರಿಗೆ ಐವತ್ತು ಕೊಟ್ಟರೆ ಅದು ಡಿವೈಡ್ ಆಗ್ತದೆ.
ಹ್ಮ್. ಹೌದು ಹೌದು.
ಆವಾಗ ಇಲ್ಲಿ ಜಾಯಿಂಟ್ ಮೇಲೆ ಒತ್ತಡ ಕಮ್ಮಿ ಆಗ್ತದೆ. So that is very important.
Okay.
So ಇದು physiotherapy should be a part and parcel of your life.
Hmm hmm
ನಾವು ಅದು ಗೈಡ್ ಮಾಡ್ತೇವೆ as a team, physiotherapist help ಮಾಡ್ತಾರೆ, they will do that. Stage three ಬಂದರೆ ಎಂತ? ಸೊ ಇದ್ರ ಜೊತೆಗೆ ಒಂದು ಕೆಲವು ಇಂಜೆಕ್ಷನ್ಸ್ ಕೊಡ್ತೇವೆ. ಅಂದರೆ ಬೇಸಿಕ್ಲಿ ನಿಮ್ಮ ಜಾಯಿಂಟ್ ಒಂದು ಸತಿ ಘರ್ಷಣೆ ಇಲ್ಲ ಜಾಯಿಂಟ್ ಸವಿದಿದೆ ಅಂದರೆ ಅದನ್ನು ನಾವು ವಾಪಸ್ ಹಿಂದೆ ನಾರ್ಮಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ.
ನಾವೇನು ಮಾಡ್ತಿರೋದು ಇಲ್ಲ, ಎಕ್ಸಾಕ್ಟ್ಲಿ ರಿವರ್ಸಿಬಲ್ ಅಲ್ಲ.
ಅಂದರೆ ಇದರಲ್ಲಿ ಕಂಪ್ಲೀಟ್ ಕ್ಯೂರ್ ಅಂತ ಇಲ್ವಾ? ರಿವರ್ಸಿಬಲ್. Okay.
So what we are doing, ಜಾಸ್ತಿ ಆಗದೇ ಇರೋ ಥರ ನಾವು ನೋಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಎಷ್ಟು ವರ್ಷ ಆಗ್ತದೆ ನಾವು ನೋಡ್ ನೋಡ್ಕೊಳ್ತೇವೆ ಅಂತ.
ಹಾಗಾದ್ರೆ ಈಗ ಒಂದು ಪರ್ಸನ್ಗೆ ಜಾಯಿಂಟ್ ಪೇನ್ ಬಂತು ಅಂತ ಹೇಳಿದ್ರೆ ಲೈಫ್ ಲಾಂಗ್ ಅವರಿಗೆ ಪೇನ್ ಇದ್ದೇ ಇರುತ್ತಾ?
ಪೇನ್ ಇರೋದಿಲ್ಲ.
ಹಾಂ.
ಸೊ ಆಲ್ ನಾವು ಎಂತ ನಾನು ಇವಾಗ ಎಂತೆಂತ ಹೇಳಿದೆ, ಇದರಿಂದ ಪೇನ್ ಅವ್ರದ್ದು ಕಡಿಮೆ ಆಗ್ತದೆ.
Okay.
He can be as normal as he can.
Hmm hmm
But ನಾವು ಡಾಕ್ಟ್ರೇ ನಾನು Arthritis ಹೋಯ್ತಾ?
We can't say it's cure.
ಇಲ್ಲ, ಆರ್ಥ್ರೈಟಿಸ್ ಹೋಗೋದಿಲ್ಲ.
Hmm hmm
ಒಂದ್ಸರಿ ಆರ್ಥ್ರೈಟಿಸ್ ಬಂದರೆ ಇವಾಗ ನಂದು ಕಂಟ್ರೋಲ್ಡ್ ಇದೆ, ನಾನು ಅದನ್ನು Ground ಫ್ಲೋರಿಂದ ಫಸ್ಟ್ ಫ್ಲೋರ್ ಹೋಗ್ಲಿಕ್ಕೆ ಬಿಡ್ತಿಲ್ಲ, ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ದಿಗ್ಬಂಧನ ಮಾಡಿ ಇಟ್ಟಿದ್ದೇನೆ.
ಅಲ್ಲೇ ಇದೆ, ಬಟ್ ಕಂಟ್ರೋಲ್ಡ್ ಆಗಿದೆ. Okay okay, got it. <laughs> Okay
ಓಕೆ, ಬಿಟ್ಟರೆ ಅದು ಜಾಸ್ತಿ ಆಗ್ತಾ ಹೋದರೆ ಅದು ಪ್ರಾಬ್ಲಮ್ ಬರ್ತದೆ.
okay okay.
So ನೀವು ಹೇಳ್ದಂಗೆ ಕಂಪ್ಲೀಟ್ ಸ್ಟೇಜ್ ಫೋರ್ ಆದರೆ then the only option is surgery in the form of multiple.
Hmm Surgery.
ಅದರಲ್ಲೂ ಬೇರೆ ಬೇರೆ ಟೈಪ್ ಉಂಟು. ನೀವು ಪ್ರಿಸರ್ವಿಂಗ್ ಅಂತ ಮಾಡ್ತೇವೆ, very few surgeons do that. So fortunate ನಾನು ಅದನ್ನು ಕಲಿತು ನಾನು ಎಲ್ಲಿ ಸ್ಪೆಷಲೈಸೇಷನ್ ಮಾಡಿ ಅದನ್ನು ಮಾಡಿ ಅದನ್ನು ಮಾಡ್ತೇನೆ.
Okay
ಇನ್ನೊಂದು ನೀ ರಿಪ್ಲೇಸ್ಮೆಂಟ್.
ಓಕೆ.
ಡಾಕ್ಟ್ರೇ, ನೀ ರಿಪ್ಲೇಸ್ಮೆಂಟ್ when ನಾವು ಒಂದು ಸತಿ ಆ ಫೈನಲ್ ಸ್ಟೇಜಿಗೆ ಹೋದರೆ ನೀ ರಿಪ್ಲೇಸ್ಮೆಂಟ್ ಬೇಕು.
ಹ್ಮ್ ಓಕೆ.
ಅದರಲ್ಲೂ ಸಹ ಮಲ್ಟಿಪಲ್ ಉಂಟುಮ.
ಹ್ಮ್
ಒಂದು ಕಂಪ್ಲೀಟ್ ನೀ ರಿಪ್ಲೇಸ್ಮೆಂಟ್ ಅಂತೇವೆ, ಒಂದು ಪಾರ್ಷಲ್ ಅಂತೇವೆ, ಅಂದರೆ ಪೂರಾ ನೀ ಚೇಂಜ್ ಮಾಡ್ತೇವೆ, ಅರ್ಧ ಚೇಂಜ್ ಮಾಡ್ತೇವೆ, ಮಲ್ಟಿಪಲ್ ಅದರಲ್ಲುಂಟು.
ಹ್ಮ್ ಹ್ಮ್ ಹ್ಮ್
ಸೊ ಆನ್ ಅ ಕ್ಲೌಡ್ ಅಂದರೆ ಹೋಲ್ ನೀ ರಿಪ್ಲೇಸ್ಮೆಂಟ್ ಸೇಫಾ?
ಹ್ಮ್ ಹೌದು, ಒಂದು ಕ್ವಶನ್ ಬಂದೇ ಬರುತ್ತೆ.
ಎಲ್ಲರಿಗೂ ಉಂಟು. ಡಾಕ್ಟ್ರೇ ಕ್ವಶನು ಅವ್ರು ಹೇಳಿದ್ರು, ಅವರಂದರೆ ಯಾರು ಡಾಕ್ಟ್ರಲ್ಲ, ಅಲ್ಲಿ ಮನೆ ಹತ್ರ ಇಪ್ಪತ್ತು ಮೂವತ್ತು ಡಾಕ್ಟ್ರ್ ಇರ್ತಾರೆ, ಗೂಗಲ್ ಡಾಕ್ಟರ್ಸು.
ಡಾಕ್ಟರ್ <laughs> ಹೌದು, ವಿತೌಟ್ ಎಂ ಬಿ ಬಿ S.
ಗೂಗಲ್ ಡಾಕ್ಟ್ರ್ ಹೇಳಿದ್ರು, ಹಾಂ ಗೂಗಲ್ ಡಾಕ್ಟ್ರ್ ಹೇಳಿದ್ರು ಬೇಡ ಬೇಡ ಬೇಡ, ಇಲ್ಲಿ ಬೇಡ, ಅಲ್ಲಿ ಹೋಗೋಣ, ಅಲ್ಲಿ ಅವರು ಕಟ್ ಹಾಕ್ತಾರೆ, ಇಲ್ಲಿ ಹಾಕ್ತಾರೆ, ಅಲ್ಲಿ ಹಾಕ್ತಾರೆ. So it is very important ಯಾರು ಸರ್ಜರಿ ಮಾಡೋದು, ಹೇಗೆ ಮಾಡ್ತಾರೆ, ಅವ್ರದ್ದು ಸ್ಕಿಲ್ಸ್ ಎಂತ, ಪ್ಲಸ್ ನೀವು ಎಷ್ಟು ಅವರ ಮೇಲೆ ಭರವಸೆ ಅಂದರೆ ಟ್ರಸ್ಟ್ ಇಟ್ಟಿದ್ದೀರಾ ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಯಾಕಂದರೆ ಎರಡು ಅಂದರೆ ಚಪ್ಪಾಳೆ ಹೇಗೆ ಎರಡೂ ಕೈಯಿಂದ ಹೊಡಿತದೆ, ಹಾಗೆ ಪೇಷಂಟ್ ಮತ್ತು ಡಾಕ್ಟ್ರ್ ಒಂದು ಮನೆ ಥರ ಕೆಲಸ ಮಾಡಬೇಕು. ಸೊ ಸರ್ಜರಿ ಮಾಡಾದ ಮೇಲೆ ಫಿಸಿಯೋಥೆರಪಿ is very important. ಇದೆಲ್ಲ ಮಾಡಿದ್ರೆ ಒಂದು ತಿಂಗಳು ತ್ರೀ ವೀಕ್ಸ್ ಒಳಗೆ you are absolutely fine.
ಹ್ಮ್ ಹ್ಮ್
ನಾನೇನು ಹೇಳೋದಂದರೆ ಯಾಕೆ ಸರ್ಜರಿ ಇಂಪಾರ್ಟೆಂಟ್ ಅಂದರೆ, ಒನ್ಸ್ ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಅಂದರೆ ಈಗ ಏನಾಗ್ತದೆ, ಎಷ್ಟೊಂದು ಪೇಷಂಟ್ ಐವತ್ತಾರು ಅರವತ್ತು ವರ್ಷದಲ್ಲಿ ಎಲ್ಲ ಫಿಟ್, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಎಂತ ಇಲ್ಲ, ಬಟ್ ಕಾಲು ನೋವು, ತುಂಬ ನೋವು, ನಡಿಬೇಕಾದ್ರೆ ಬಾತುಕೋಳಿ ಥರ ನಡ್ಕೊಂಡು ಬರ್ತಾರೆ.
ಹ್ಮ್
ಇವಾಗ ಎಂತ ಎಲ್ಲ ಆದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಮೇನ್ಲಿ ಲೇಡೀಸ್ ಆಗಲಿ ಎಲ್ಲರೂ ವಯಸ್ಸಾನ್ ಇಷ್ಟು ವರ್ಷಾನುಗಟ್ಲೆ ಏನು ಮಾಡ್ತಾರೆ, ಸ್ಯಾಕ್ರಿಫೈಸ್ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅವರಿಗೆ ಇವರಿಗೆ ಏ ಅವರು ಯೋಚನೆ.
ಹೌದು ಹೌದು, ಅವ್ರ ಬಗ್ಗೆ ಯೋಚನೆನೇ ಇರೋದಿಲ್ಲ.
ಫೈನಲಿ ಅರವತ್ತೈದು ಬರಬೇಕಾದ್ರೆ ಒಂದು they are secure, safe, ಎಲ್ಲ ಓಕೆ ಅಂದಾಗ ಹೇಳ್ತಾರೆ ಬನ್ನಿ ಒಂದು ತಿರ್ಗಾಡ್ಲಿಕ್ಕೆ ಹೋಗೋಣ.
hmm ಹ್ಮ್
ಇಲ್ಲ, ನನಗೆ ಕಾಲು ನೋವು, ಪ್ರಾಬ್ಲಮ್ ಬರ್ತದೆ, ನನಗೆ ಕಾಲು ನೋವು, ನನಗೆ ಬೇಡ.
ಹ್ಮ್ ಆವಾಗ ಪ್ರಾಬ್ಲಮ್ ಬಂದಿರುತ್ತೆ. ಹಾ.
ದೇವಸ್ಥಾನಕ್ಕೆ ಹೋಗೋಣ, ನನಗೆ ಕಾಲು ನೋವು, ಅವ್ರಿಗೆ ಆಗೋದು ಇಲ್ಲ. ಸೊ ಏನಾಗ್ತದೆ, ಇದರಿಂದ ಮತ್ತೆ ಕೂತಲ್ಲೇ ವೇಟ್ ಜಾಸ್ತಿ ಆಗ್ತದೆ, ಅವ್ರಿಗೆ ವಾಕಿಂಗ್ ಹೋಗ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಸೊ ವೇಟ್ ಜಾಸ್ತಿ ಆದಮೇಲೆ ಮತ್ತೆ ಕಾಲ ಮೇಲೆ ಒತ್ತಡ ಬೀಳ್ತದೆ. ಸೊ ಇದೊಂದು ವಿಶೇಷ ದ್ವಂದ್ವ ಥರ, ಒಂದರಿಂದ ಒಂದು ಒಂದರಿಂದ ಜಾಸ್ತಿ ಆಗ್ತಾ ಹೋಗ್ತದೆ.
ಹ್ಮ್ ಹೌದು ಹೌದು.
So this is very common. ನಾವೇನಿದೆ quality of life, quality of life ಮುಂದೆ ಬೇರೆ ಎಂತ ಇಲ್ಲ.
life. Hmm
ಸೊ ಅದು ಇಲ್ಲ ಅಂದರೆ then there is no point. So I always tell, ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಯಾವಾಗ ಹ್ಯಾಂಪರ್ ಆಗ್ತಾ ಉಂಟು, that is your right indication for your surgery. ಆವಾಗ ಟ್ರಸ್ಟ್ your process. Doctor ಹೇಳೋದು ಎಂಥ ಡೌಟ್ಸ್ ಇದೆ, ನೂರು ಡೌಟ್ಸ್ ಉಂಟಾ, ಇನ್ನೂರು ಡೌಟ್ಸ್ ಉಂಟಾ, ಎಲ್ಲ ಎಕ್ಸಾಕ್ಟ್ಲಿ Because ಎಲ್ಲ ಕ್ಲಾರಿಫೈ ಮಾಡಿಕೊಂಡು ಸರ್ಜರಿ ಆಗಿ ನಂತರ ಫಿಸಿಯೋಥೆರಪಿ ಎಲ್ಲ ಮಾಡಿಸಿದ್ರೆ you will be painless.
ಹ್ಮ್ ಮುಕ್ತವಾಗಿ ಮಾತಾಡಬೇಕಾಗತ್ತೆ.
You ಎಂಥ ಕೆಲಸ ಮಾಡಬೇಕು ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್
ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇರ್ತದೆ ಆಬ್ವಿಯಸ್ಲಿ, ಯಾಕಂದರೆ ನಾವು ನಾವು ಹೊರಗಡೆ ಡಿಫ್ರೆಂಟ್ ಜಾಯಿಂಟ್ ಹಾಕಿರೋದಲ್ಲ, ಸೊ ಮೊದಲು ಥರ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು. ಹ್ಮ್
ಬಟ್ ನೀವು ನಡೆದಾಡ್ಕೊಂಡು ಎಲ್ಲ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಆನೆಸ್ಟ್ಲಿ ನೀವು ನಂಬುದಿಲ್ಲ, ನನ್ನ ಸ್ವಂತ father almost five years back quite early he got joint pain.
hmm okay. Hmm
So it was ನಮ್ಮ ಫ್ಯಾಮಿಲಿಯಲ್ಲಿದೆ, ಸೊ ಆರ್ಥ್ರೈಟಿಸ್.
ಹ್ಮ್ ಹ್ಮ್
ಸೊ ಅವರು ತುಂಬ ನೋವು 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 ಅಂತ ಸರ್ಜರಿ ಮಾಡಿಸಿದ್ವಿ. ಮಾಡಿಸಾದ್ಮೇಲೆ he was so happy. ಅವ್ರದ್ದು body weight reduced by twelve kilos because he is able to walk so well.
okay Okay.
ಅವ್ರದ್ದು ಟ್ರಾವೆಲ್ ಇಂಪ್ರೂವ್ ಆಯಿತು ಆ್ಯಂಡ್ ಫಿಸಿಕ್ Change ಆಯಿತು.
ಹ್ಮ್ ಸೊ Life style complete ಆಗಿ ಡಿಫ್ರೆಂಟ್ ಆಯಿತು, ಚೇಂಜ್ ಆಯಿತು.
ಆ್ಯಂಡ್ ಫಿಸಿಕಲಿ ಫಿಟ್ ಆದಾಗ mentally you become fit, you become young.
Yes yes
So that is very important.
Okay, so treatment ಬಗ್ಗೆ ಹೇಳಿದ್ರಿ. ಫುಡ್ ವಿಚಾರಕ್ಕೆ ಬಂದಾಗ ಯಾವುದೆಲ್ಲ ಫುಡ್, ಈಗ ಯೂಶಲಿ ಡಾಕ್ಟರ್ಸ್ ಹೇಳ್ತಾರೆ ಅಂದರೆ ಮೂಳೆಗೆ ಮತ್ತು ಆಹಾರಕ್ಕೆ ಡೈರೆಕ್ಟ್ ಕನೆಕ್ಷನ್ಸ್ ಇರೋದಿಲ್ಲ ಅಂತ, ಬಟ್ ಸ್ಟಿಲ್ ಇಂಥ ಫುಡ್ ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಥವಾ ಮೂಳೆಗೆ ಒಳ್ಳೆಯದು, ಇಂಥದ್ದನ್ನು ಅವಾಯ್ಡ್ ಮಾಡಬೇಕು, ಆ ಥರ ಏನಾದರೂ ಇದೆಯಾ ಅಂತ?
ಸೊ ಮೂಳೆ ಅಂದರೆ ಮೂಳೆಲಿ ಎಂತ ಇಂಪಾರ್ಟೆಂಟು? ಕ್ಯಾಲ್ಶಿಯಂ ಮತ್ತು ವೈಟಮಿನ್ ಡಿ.
ಕ್ಯಾಲ್ಶಿಯಂ, ವೈಟಮಿನ್ಸ್. ಹ್ಞೂ
ಸೊ ನೀವು ನೋಡಿರ್ಬೋದು ಎಲ್ಲರೂ, it is because more than parents, ನಮ್ಮ ಎಲ್ಲ ಈ ಎಂತ ಹಾಲಲ್ಲಿ ಹಾಕೋ ಹೊಸ ಹೊಸ ಪೌಡ್ರ್ಗಳು ಬಂದಿದೆಯಲ್ಲ, I can't name them, ಅವರೆಲ್ಲರದ್ದು ಅಡ್ವರ್ಟೈಸ್ಮೆಂಟಲ್ಲಿ ಅದೇ ಇರ್ತದೆ.
ಹ್ಞೂ
ಇದು ತೊಗೊಂಡ್ರೆ ನೀವು ಇಷ್ಟು ಉದ್ದ ಆಗ್ತೀರಾ, ಇದು ತೊಗೊಂಡ್ರೆ ಇದು ಮೂಳೆ ಒಳ್ಳೇದಾಗ್ತದೆ, ಅದಾಗ್ತದೆ. That's all hocus pocus. So basically diet is important, diet is very important ಮಕ್ಕಳಿಗೂ ಸಹ.
ಹ್ಞೂ ಹ್ಞೂ
ಬಟ್ ಹೊಸದೆಂತ ಇಲ್ಲ, ನೀವು ಇದು ತಗೊಳ್ಳಿ ಇಲ್ಲ ಅದು ತಗೊಳ್ಳಿ ಎಂತ ಇಲ್ಲ. ಸೊ ಬೇಸಿಕ್ಲಿ ನಮ್ಮ ಬಾಡಿಲಿ ಎಲ್ಲದು ಪ್ರಾಪರ್ ಪ್ರಪೋರ್ಷನಲ್ ತುಂಬ ಇಂಪಾರ್ಟೆಂಟ್.
ಹೌದು.
Protein being a higher amount.
ಹ್ಞೂ ಹ್ಞೂ
So high protein is very important. ಮಕ್ಕಳಾಗಲಿ ವಯಸ್ಕರಲ್ಲಿ ಜಾಸ್ತಿ. ಸೊ ನಾನು ಎಲ್ಲ ವಯಸ್ಕರ, ನನ್ನ ಪೇಷಂಟ್ ಆಗಲಿ, ನಮ್ಮ ಮನೆಯಲ್ಲಾಗಲಿ, ನಮ್ಮ ನೋಡೋ ಎಲ್ಲ you know all the viewers, protein intake is very important.
ಓಕೆ,
ನೀವು ಪ್ರೋಟೀನ್ ಅಂದ್ಕೊಳ್ಳೆ ಅದಕ್ಕೆ ಮಾಂಸಾಹಾರಿನೇ ಆಗಬೇಕು ಅನ್ನೋದು is wrong.
ವೆಜ್ಜಲ್ಲೂ ಇರುತ್ತೆ.
ವೆಜ್ಜಲ್ಲೂ ಇದೆ, ಸ್ವಲ್ಪ ಅವರಿಗೆ ಜಾಸ್ತಿ ಬೇಕಾಗ್ತದೆ.
ಹ್ಞೂ
ಯಾಕಂದರೆ ಮಾಂಸ ಅಂದರೆ ಮೊಟ್ಟೆ ಇಲ್ಲ, you know your chicken and your fish protein higher ಕ್ವಾಂಟಿಟಿಲಿದೆ, ಬಟ್ ವೆಜ್ಜಲ್ಲೂ ಇದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಸೋಯಾ, ಟೋಫು ಯಾ ಪನ್ನೀರ್, ನಿಮ್ದು ಎಲ್ಲ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಮೊಳಕೆ ಕಾಳು ಎಲ್ಲದೂ ಇಂಪಾರ್ಟೆಂಟ್.
ಹೌದು.
So that has to be ಅರವತ್ತು percent of your diet.
ಹ್ಞೂ ಹ್ಞೂ
In your twenty percent your fibers, ನಿಮ್ಮದು ಚಪಾತಿ ಆಗಲಿ, ವೀಟ್ ಆಗಲಿ, all all of that is important.
ಹ್ಞೂ ಹ್ಞೂ
Carbohydrates, it is ಎಲ್ಲ ಹೇಳಿದರೆ ನನ್ನ ಅಂದರೆ ನಾವು ಹೋದಾಗೆಲ್ಲ ಅನ್ನ ಬೇಡ, ಕಾರ್ಬೋಹೈಡ್ರೇಟ್ಸ್ ಬೇಡ, it is a wrong notion.
<laughs> ದಪ್ಪ ಆಗ್ತೀವಿ.
ಚಪಾತಿಲೂ ಚಪಾತಿಲೂ ಕಾರ್ಬೋಹೈಡ್ರೇಟ್ಸ್ ಉಂಟು, ಅನ್ನದಲ್ಲೂ ಉಂಟು, but moderation is very important.
ಹ್ಞೂ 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 ಹ್ಞೂ
So this diet in turn will help your bones.
Okay,
Your bone health is equally proportionate.
ಹಾಲು ಕುಡಿದ್ರೆ ಬೋನ್ ಸ್ಟ್ರಾಂಗ್ ಆಗುತ್ತಾ?
Yes, ಹಾಲ್ ಬೋನ್ ಸ್ಟ್ರಾಂಗ್ ಅಲ್ಲ, but milk is a good you know you know source, good source for your bone health.
ಹಾಂ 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 okay. ಹ್ಞೂ good for bone health. ಹ್ಞೂ
ಅದರಲ್ಲೂ ಇವಾಗ ಲ್ಯಾಕ್ಟೋಸ್ ಇಂಟಾಲರೆಂಟು ಅದು ಇದು ಎಲ್ಲ ಉಂಟು.
ಹೌದು ಹೌದು, ಕೆಲವರಿಗೆ issues ಆಗುತ್ತೆ.
ಸೊ I you know ಆಗ್ತದೆ. So accordingly you have to suit yourself, ಹೇಗೆ ಬೇಕೋ ಹಾಗೆ ನೋಡಬೇಕಾಗ್ತದೆ.
ಹ್ಞೂ ಹ್ಞೂ
But this is very important, a diet.
ಹ್ಞೂ ಹ್ಞೂ
And you know ಇದು ಇಟ್ಕೊಂಡು ನೀವು ನಿಮ್ಮ ಮೂಳೆ ಸ್ಟ್ರಾಂಗ್ ಇಲ್ಲ ಮೂಳೆ growth is very important.
ಹ್ಞೂ
Along with that I would like to add sunlight.
ಹ್ಞೂ
Sunlight is very important. ಯಾಕಂದರೆ ಇವಾಗ ಹೇಳಲಿಕ್ಕೆ ಈಸಿ, ನನಗೂ ಸಹ ನಾನು ಬೆಳಿಗ್ಗೆ ಆರು ಗಂಟೆಗೆ ನನ್ನ ಸರ್ಜರಿಗೆ ಓ ಟಿ ಒಳಗೆ ಹೋದರೆ ಅಲ್ಲಿ ಸನ್ಲೈಟ್ ಇಲ್ಲ, ಮತ್ತು ಡಿರೆಕ್ಟಾಗಿ ನನ್ನ ಕ್ಲಿನಿಕ್ಕಿಗೆ ಹೋಗ್ತೇನೆ, ಅಲ್ಲೂ ಸನ್ಲೈಟ್ ಇಲ್ಲ. But it is very wrong. So we have to follow.
We have to follow.
So sunlight ನಿಮ್ಮ ಮೊದಲು ಯಾಕೆ ಯಾಕೆ ಹೇಳ್ತಾರೆ ಈಗ ನಿಮಗೆ ಎಂತ ಇಷ್ಟು ಬೇಗದಲ್ಲಿ ನೋವು ಬರ್ತಾ ಇದೆ, ನನ್ನ ಅಜ್ಜಂದ್ರಿಗೆ ಏನು ಆಗ್ತಿರಲಿಲ್ಲ, ಯಾಕಂದರೆ ಅವರು they're all into farming.
ಹ್ಮ್ ಅವ್ರು ಮನೆಯಿಂದ ಹೊರಗೆ ಇರ್ತಿದ್ರು ದಿನಪೂರ್ತಿ, Night ಆದ್ರಷ್ಟೇ ಮನೆ ಒಳಗೆ ಬರ್ತಿದ್ರು.
Yes, they're into farming. Exactly, they're into farming, ಹೊರಗಡೆ ಹೋಗ್ತಿದ್ರು, ಕೆಲಸ ಮಾಡ್ತಿದ್ರು.
hmm
So sunlight is very important, especially early morning sunlight. So ನಿಮ್ಮಲ್ಲಿ ಆದರೆ ವಾಕ್ ಆಗಲಿ, ಹೊರಗಡೆ ಹೋಗೋಕ್ಕಾದರೆ ಆ time sunlight is very important. So ಹಾಗಂತ ಸನ್ಲೈಟ್ ಅಂತ ಹನ್ನೊಂದು ಹನ್ನೆರಡು ಗಂಟೆಗೆ ಹೋಗಿ ಮತ್ತು ನೀವು ಫುಲ್ ಕಪ್ಪಾಗಿ ನನ್ನನ್ನು ಬಂದು ಕೇಳಬೇಡಿ. ಸೊ ಬೆಳಿಗ್ಗೆ sunlight is very important. Early morning sunlight you get good, so that you know your bone metabolism ಎಂತ ಹೇಳ್ತೇವೆ, ಕ್ಯಾಲ್ಶಿಯಂ ವೈಟಮಿನ್ ಡಿ ಮೆಟಬಾಲಿಸಮ್ ಜಾಸ್ತಿ ಆಗ್ತದೆ. So that is a holistic approach towards your thing.
Okay doctor, finally ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಪ್ರಕಾರ ಏನಾದರೂ ಮಿತ್ಸ್ ಇದೆಯಾ ಅಥವಾ ಫೈನಲಿ ಏನಾದರೂ ಬೋನ್ ಹೆಲ್ತ್ ಬಗ್ಗೆ ಅಥವಾ ಜಾಯಿಂಟ್ ಹೆಲ್ತನ್ನು ಯಾವ ರೀತಿಯಾಗಿ ಕಾಪಾಡ್ಕೋಬೇಕಾಗತ್ತೆ ಇದ್ರ ಬಗ್ಗೆ ಹೇಳೋದಾದ್ರೆ?
So finally I think ಇವಾಗ ನಾವು ಇರೋ ಟೈಮ್ ಅಂದರೆ it's a good time. October ನಾವು joint world joint or world arthritis day ಅಂತ ಅಕ್ಟೋಬರ್ ಟ್ವೆಲ್ತಿಗೆ ನಾವು ಸೆಲೆಬ್ರೇಟ್ ಮಾಡ್ತೇವೆ. So over all as a ನಾನು ನೋಡೋ ಎಲ್ಲ ಪ್ರೇಕ್ಷಕರಿಗೆ, all the viewers, don't neglect your symptoms. So ಚಿಕ್ಕ ಮಗು ಆಗಲಿ, ಸ್ಕೂಲ್ ಗೋಯಿಂಗ್ ಆಗಲಿ, ಇಲ್ಲ ಏಜ್ಡ್ ಆಗಲಿ, don't neglect your symptoms.
ಹ್ಮ್ ಹ್ಮ್
ಎಂಥದೇ ಇದ್ರೂ please reach out to your clinician, to the proper ಯಾರಿದ್ದಾರೆ ಅದ್ರ ಬಗ್ಗೆ. ಸೊ ನೋಡಿ, surgery is not the only option, but ನಿಮ್ಮ ಪ್ರಾಬ್ಲಮ್ ಜಾಸ್ತಿ ಆದಾಗ ಸರ್ಜರಿನೇ ಬೇಕು ಅಂತ ಆದರೆ go for it after all your you know counselling ಆಗಲಿ, ಮಾತಾಡಾದಮೇಲೆ, because quality of life is very important.
Yes yes
And I always believe and and I want people to know that prevention is better than cure ಯಾವಾಗಲೂ.
hmm better than cure. ಹ್ಮ್ ಹೌದು.
ಸೊ ಸೊ ಆಲ್ವೇಸ್ ನೀವು ಚಿಕ್ಕದ್ರಲ್ಲೇ ಗ್ರಾಸ್ ರೂಟಲ್ಲೇ ಸರಿ ಆಗ್ತದೋ, ಮೆಡಿಸಿನ್ ಆಗಲಿ, ಫಿಸಿಯೋಥೆರಪಿ ಆಗಲಿ, ಲೈಫ್ ಸ್ಟೈಲ್ ಚೇಂಜ್ ಆಗಲಿ, always better. So and I strongly believe as ನಮ್ಮ ನಮ್ಮ ದೇಶ is you know going so forward in everything, I think Fit India is very important. And I I speak for hundreds of them, and ನಾನು ಅದರೊಂದು ಏನೋ ಪತಾಕೆ, as a flag bearer, I want everyone to give more importance to fitness, any form. ನಿಮ್ಮ ಡಯಟ್ ಆಗಲಿ, ನಿಮ್ಮ ಮೂಮೆಂಟ್ ಆಗಲಿ, ಸೆಡೆಂಟ್ರಿ ಲೈಫ್ ಸ್ಟೈಲಿಂದ ಹೊರಗಡೆ ಬರೋದಾಗಲಿ, sleep sleep is also very important, which ನಮ್ಮೆಲ್ಲರಿಗೂ ಪ್ರಾಬ್ಲಮ್ ಎಲ್ಲರಿಗೂ ಉಂಟು, ಸ್ಟ್ರೆಸ್ ಎಲ್ಲರಿಗೂ ಉಂಟು, but sleep is very important, ಎಲ್ಲರಿಗೂ ಇರ್ತದೆ.
ಹ್ಮ್ ಹೌದು, ಎಲ್ರಿಗೂ ಅವ್ರದ್ದೇ ಆದ ಒಂದೊಂದು ಓನ್ ವೇಯಲ್ಲಿ ಇದ್ದೇ ಇರುತ್ತೆ ಪ್ರಾಬ್ಲಮ್ಸ್.
ಬಟ್ Any exactly ಯಾವುದೇ ಪ್ರಾಬ್ಲಮ್ ನಿಮ್ಮ ಹೆಲ್ತ್ ಹತ್ರ ಬರಬಾರ್ದು, because health is very important.
How you manage is very important.
ಒಂದು ಗಾಜಿನ ಬಾಲ್ ಥರ ನಿಮ್ಮ ವೆಲ್ತ್ ಆಗಲಿ, ನಿಮ್ಮ ಏನೋ ವರ್ಕ್ ಆಗಲಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲದೂ ಓಕೆ, ಬಟ್ ಹೆಲ್ತ್ ಮುಂದೆ ಎಂಥದೂ ಇಲ್ಲ. ಅದು ಗಾಜಿನ ಬಾಲ್ ಒಂದು ಸತಿ ಮುರಿದ್ರೆ ಆಮೇಲೆ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ.
ಹೌದು ಹೌದು.
ನೀವು ಏನೇ ಇರಲಿ, ಹೇಗೆ ಇರಲಿ, ಡಾಕ್ಟರ್ ಹತ್ರ ಬಂದು ಡಾಕ್ಟ್ರೇ ಏನಾದರೂ ಮಾಡಿ ಅಂದರೂ ನಮ್ಮ ಕೈಲಿ ಆಗೋದಿಲ್ಲ. ಸೊ ಹೆಲ್ತ್ ಬಗ್ಗೆ ಅಟ್ ಮೋಸ್ಟ್ ಗಮನ ಕೊಡಿ. Bone health, joint health, cardiac, anything. So mental health, all of that is very important. And I think as a uh, joint, as an orthopedic surgeon, all I would say is, you know, concentrate, be fit, be healthy, and, uh, you know, lead a good and happy life.
Thank you so much doctor. ನಮ್ಮ ಇವತ್ತಿನ ಈ ಒಂದು ಪಾಡ್ಕ್ಯಾಸ್ಟ್ನಲ್ಲಿ ಯಾವ ರೀತಿಯಾಗಿ ಜಾಯಿಂಟ್ ಪೇಯ್ನನ್ನು ಅವರು ನಿಯಂತ್ರಣ ಮಾಡಬೇಕಾಗತ್ತೆ, ಸೊ ಜಾಯಿಂಟ್ ಪೇಯ್ನ್ ಬರೋದಕ್ಕೆ ಕಾರಣಗಳೇನು, ಸೊ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವುದೆಲ್ಲ ಇರುತ್ತೆ, ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ತುಂಬ ಸುಲಭವಾಗಿ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, thank you ನಿಮಗೆ ಆ್ಯಂಡ್ ಫಾರ್ ಎವ್ರಿ ಒನ್ ನನಗಿದು ಆಪರ್ಚುನಿಟಿ ಒಂದು ಕೊಟ್ಟಿದ್ದಕ್ಕೆ. ಸೊ ಹೋಪ್ಫುಲಿ ಯುನೋ ಜಾಸ್ತಿ ಮತ್ತು ಜಾಸ್ತಿ ಜನ ಇದನ್ನು ನೋಡಿ, ಇದನ್ನು ಯುನೋ ಕನ್ಸಿಡರ್ ಮಾಡಿ. ಅದೊಂದು ಮಿತ್ ಎಂತ ಉಂಟು, ಡಾಕ್ಟರ್ ಹಾಸ್ಪಿಟಲ್ ಇದು ಅದು ಹೆದರೋದು ಬೇಡ, because we are only here to help you, help the you know common population, help everyone and make sure everyone leads a happy and a healthy life.
Thank you so much doctor.
Thank you.
Thank you. So ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.